ವ್ಯಾಪಾರ ಹೆಂಗಿದೆ ಅಜ್ಜಿ?
ವ್ಯಾಪಾರ ಇವತ್ತೊಂದ್ ಸ್ವಲ್ಪ ಪರವಾಗಿಲ್ಲಪ್ಪ.
ಹಾಂ ಹಾಂ
ಅಂದ್ರೆ ತುಂಬಾ ಕಷ್ಟನೇ ಈ ಬಿಸಿಲಿಗೂ ಅದಕ್ಕೂ ವ್ಯಾಪಾರ ಮಾಡೋದು.
ಹಾಂ
ಇವತ್ತೊಂದ್ ಸ್ವಲ್ಪ ಪರವಾಗಿಲ್ಲ ಮಗ.
ಹಾಂ. ನಾಳೆ ಏನಾದ್ರು ಜಾಸ್ತಿ ಆಗ್ಬೋದು ಅನ್ಸುತ್ತಾ?
ನಾಳೆ ಒಂದ್ ಸ್ವಲ್ಪ ನೋಡ್ಬೇಕು, ಬೆಳಕಂದ್ಮೇಲೆ ಮಗನೆ.
ಹಾಂ ಹಾಂ
ಈಗ ಹೋದವರು ನಾಳೆ ಬರ್ತೀವಿ ಅನ್ನೋದು ಯಾವ ಗ್ಯಾರಂಟಿ ಇದೆಯಪ್ಪ ಸಾವ್ಕಾರ, ಅಲ್ವಾ?
ಹಾಂ ಹಾಂ.
ನಾಳೆ ಹೆಂಗಿದೆ ಗೊತ್ತಿಲ್ಲ.
ಜನಗಳೆಲ್ಲ ರೇಟೆಲ್ಲ ದುಬಾರಿ ಆಗಿದೆ ಅಂತಾರೆ ಅದಕ್ಕೆ.
ಇಲ್ಲ ಇಲ್ಲ, 10 ರೂಪಾಯಿಗೆ 2 ಕೊತ್ತಂಬರಿ, 10 ರೂಪಾಯಿ 20 ರೂಪಾಯಿಗೆ 6 ಸೊಪ್ಪು, ಆಮೇಲೆ 10 ರೂಪಾಯಿ ಕೆಜಿ ಟೊಮೊಟೊ, 30 ರೂಪಾಯಿ ಕೆಜಿ ಬೀನ್ಸು, 20 ರೂಪಾಯಿ ಕೆಜಿ ಇದು ಆಲೂಗೆಡ್ಡೆ, 100 ರೂಪಾಯಿಗೆ 5 ಕೆಜಿ ನೀರುಳ್ಳಿ, ಬೆಳ್ಳುಳ್ಳಿ 100 ರೂಪಾಯಿ 2 ಕೆಜಿ, ಟೊಮೊಟೊ 10 ರೂಪಾಯಿ ಕೆಜಿ.
ಹಾಂ ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ
ಏನಪ್ಪಾಜಿ ಏನ್ ರೇಟ್ ಆಗಿದೆ? ಜನ ತಿನ್ಲಾರ್ದ ಸುಮ್ಮನೆ TV9 ಕೊಡ್ತಾರೆ.
ಹಾಂ.
ಇಲ್ಲೆಲ್ಲ ಕಮ್ಮಿ ರೇಟಿಗೆ ತಗೊಂಡೋಗಿ ತಿಂತಾರೆ.
ಓಕೆ.
ಗುಡ್ಡೆ ಮೀನ್ ತಿನ್ನಂಗೆ ಅಲ್ಲಿ ಬಂದು TV9 ಕೊಡ್ತಾರೆ.
ಹ್ಞೂ
ಇಲ್ಲೆಲ್ಲ 10 ರೂಪಾಯಿಗೆ 2 ಕೊತ್ತಂಬರಿ, ಏನಪ್ಪ ಕರ್ಬೇವು 10 ರೂಪಾಯಿ 3, ಸೊಪ್ಪೆಲ್ಲ 10 ರೂಪಾಯಿಗೆ 6 6.
ಹ್ಞೂ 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 ಹ್ಞೂ.
ಇನ್ನೇನಪ್ಪ ರೇಟ್ ಆಗಿದೆ ಮಗನೇ?
ಹಾಂ
ಜನದ ಏನ್ ಕೇಳೋಣ, ಸೌಕರ್ಯ ಇರ್ತಾರಲ್ಲ ಗೌರ್ಮೆಂಟ್ ಕೆಲಸದವರು.
ಹಾಂ. ನಿಮ್ಮ ಕಷ್ಟ ಏನು? ನಿಮ್ಮ ಕಷ್ಟ ಏನು? ನಿಮಗೇನು ತೊಂದರೆ ಆಗುತ್ತೆ?
ನಮಗ್ ಕಷ್ಟ ಅಂದ್ರೆ ವ್ಯಾಪಾರಗಳು ಇರಲ್ಲ.
ಹಾಂ ಹಾಂ.
ಈಗೇನ ಹಬ್ಬದಾಗ 4 ಜನ ಓಡಾಡ್ತಾರೆ, ಆಯ್ತಪ್ಪ 2 ದಿವಸ ದುಡಿಬೋದು ಅಷ್ಟೇನೆ.
ಹ್ಞೂ ಹ್ಞೂ
ನಮಗ್ ಈ ಬಿಸಿಲಲ್ಲಿ ಇದರಲ್ಲಿ ಕಷ್ಟ.
ಹ್ಞೂ
ಪೊಲೀಸ್ನವರು ಛತ್ರಿ ಹಾಕ್ಬೇಡ್ರಿ ಅಂತಾರೆ.
ಹ್ಞೂ
ನಾವ್ ನೋಡು ಬೀದಿ ಪಕ್ಕಕ್ಕೆ ವ್ಯಾಪಾರ ಮಾಡ್ತೀವಿ 40 ವರ್ಷದಿಂದ.
ಹ್ಞೂ.
ನಮ್ ಜೀವನ ಇದ್ರಲ್ಲೇ ಬಂತು ಮಗನೇ.
ಹೇಗಿದೆ ಅಮ್ಮ ವ್ಯಾಪಾರ? ಚೆನ್ನಾಗಿದೆಯಾ?
ವ್ಯಾಪಾರ ಪರವಾಗಿಲ್ಲ.
ನಾಳೆ ಇನ್ನೂ ಜಾಸ್ತಿ ಆಗ್ಬೋದು ಅನ್ಸುತ್ತಾ?
ನಾಳೆ ಆಗ್ಬೋದು ಸರ್. ನಾಳೆ ಇವತ್ತು ಬಿಟ್ಟಿದೆ ಸಂಜೆ ಸರ್, ಪೊಲೀಸರು ಬಿಡಲ್ಲ.
ಹ್ಞೂ. ಹಾಂ ಹ್ಞೂ.
ಕೂತಿದ್ದೀವಿ. ಕವರ್ ಅಂಜದಲ್ಲಿ ಕೂತಿದ್ದೀವಿ.
ಹಾಂ.
ವ್ಯಾಪಾರ ಈಗ ಆಗಿದೆ ಸರ್, ಪರವಾಗಿಲ್ಲ.
ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿದೆಯಾ?
ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿದೆ.
ಜನಗಳು ಹೆಂಗಿದೆ ಸ್ಪಂದನೆ?
ಚೆನ್ನಾಗಿದೆ ಸರ್, ಆಗಿಲ್ಲ.
ಹೌದಾ
ಎಲ್ಲರಿಗೂ ವ್ಯಾಪಾರ ಆಗುತ್ತೆ, ಯಾರು ಹಾಕೊಂಡಿರೋ ಎಲ್ಲರಿಗೂ ವ್ಯಾಪಾರ.
ಅಣ್ಣ? ಹೆಂಗಿದೆ ಅಣ್ಣ ವ್ಯಾಪಾರ?
ವ್ಯಾಪಾರ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ನಡೀತೈತೆ.
ಹಾಂ. ಸಾರ್ವಜನಿಕರೆಲ್ಲ ರೇಟ್ ಜಾಸ್ತಿ ಇದೆ ಅಂತಾರಲ್ಲ?
ಏನು ಇಲ್ಲಪ್ಪ, ಎಲ್ಲ ನಾರ್ಮಲ್ ಇದೆ ರೇಟ್ ಅಂತ ರೇಟ್ ಏನೂ ಇಲ್ಲ ಇವಾಗ.
ಹಾಂ ಹಾಂ. ನಾಳೆ ಇನ್ನೂ ಜಾಸ್ತಿ ಆಗ್ಬೋದಾ?
ನಾಳೆ ಹೇಳಕ್ ಬರಲ್ಲ, ಮಾರ್ಕೆಟ್ ಆದಂಗೆ.
ಹಾಂ.
ಇದು ಎರಡು ಹಬ್ಬಗಳು ಸೇರಿ ಬಂದಿದ್ದಕ್ಕೆ ಒಳ್ಳೆ ಚೆನ್ನಾಗಿದೆ ಸಂಭ್ರಮ.
ಹಾಂ ಹಾಂ
ನೋಡಬೇಕು ನಾಳೆ ನಾಡ್ದ್ರಲ್ಲಿ ಏನಾಗತ್ತಂತ.
ಹಾಂ
ಆದರೂ ಈ ಕ್ರೌಡ್ ನೋಡಿದರೆ ಭಾಳ ಖುಷಿ ಆಗ್ತಾ ಇದೆ.
ಹಾಂ
ಎರಡು ಹಬ್ಬಗಳು ಸೇರಿ ಬಂದಿದೆ ಅಲ್ಲ, ಒಂದು ಹಿಂದೂ ಮುಸ್ಲಿಂ ಸಮುದಾಯ ಎರಡು ಸಮುದಾಯನೂ ಕೂಡಿ ವ್ಯಾಪಾರಗಳನ್ನು ಕೊಟ್ಟಿದ್ದಾರಂತ ಒಂದು ಜನರಿಗೆ ಒಳ್ಳೆಯ ಒಂದು ಇದ್ ಕೊಡ್ಬೇಕಂತ ನಾನು ನಮ್ಮ TV ಅವರಿಗೆಲ್ಲ ಮಾಧ್ಯಮಿಗರೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಹಾಂ
ಹಿಂದೂ ಮುಸ್ಲಿಂ ಹಬ್ಬ ಎರಡು ಜೊತೆಗೆ ಬಂದಿರೋದ್ರಿಂದ ಎಲ್ಲ ವಸ್ತುಗಳ ರೇಟು ತುಂಬ ದುಬಾರಿ ಆಗಿದ್ದು, ಬಡ ಜನರಿಗೆ ಆದಷ್ಟು ತುಂಬ ತೊಂದರೆ ಆಗಿದೆ.
ಹಾಂ.
ಹಬ್ಬ ಮಾಡೋಕ್ಕೆ ಮನ್ಸಿಲ್ದಂಗೆ ಹಬ್ಬ ಮಾಡ್ತಿದ್ದಾರೆ.
ಸ್ವಲ್ಪ ಜೋರಾಗಿ ಹೇಳಿ ಸರ್, ಜೋರಾಗಿ.
ಏನೇ ಒಂದು ಕೊಳ್ಳಕ್ಕೆ ಹೋದ್ರೂ ಎಲ್ಲವೂ ಹೈ ರೇಟ್ ಹೇಳ್ತಾರೆ, ಎಲ್ಲ ಫಿಕ್ಸ್ ರೇಟ್ ಹೇಳ್ತಾರೆ.
ಹಾಂ ಹ್ಞೂ
ಜನಗಳಿಗೆ ಇಲ್ಲಿ ದುಡಿಮೆ ಇಲ್ಲ, ಕೂಲಿ ಕಾರ್ಮಿಕರಿಗೆಲ್ಲ ದುಡಿಮೆ ಇಲ್ಲ.
ಹ್ಞೂ ಹ್ಞೂ
ಹಾಗೆ ವ್ಯಾಪಾರಸ್ಥರಿಗೂ ಯಾವುದೇ ರೀತಿ ವ್ಯಾಪಾರಗಳು ಇಲ್ಲ.
ಹ್ಞೂ ಹ್ಞೂ
ಆ ಥರ ತೊಂದರೆ ಆಗಿ ಹಬ್ಬ ಮಾಡೋದಕ್ಕೆ ತುಂಬ ಜನಗಳು ಬೇಜಾರಾಗಿ ಎಷ್ಟೋ ಜನ ಹಬ್ಬ ಮಾಡ್ತಿಲ್ಲ.
ಹ್ಞೂ ಹ್ಞೂ.
ಇಷ್ಟು ಮಾತಾಡೋಕ್ಕೆ ನಿಮಗೆ ಇದು ಶಿವಮೊಗ್ಗದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಮಾಧ್ಯಮದವರಿಗೆ ಅಭಿನಂದನೆ.
ಪರವಾಗಿಲ್ವಾ? ಚೆನ್ನಾಗಿ ಆಗ್ತಿದೆ. ಏನು ರೇಟ್ ಇದೆ ಇವಾಗ ಹೂವು? ಹ್ಞೂ ಹ್ಞೂ. ಜನ ಹೆಂಗಿದೆ ರೆಸ್ಪಾನ್ಸು? ಪರವಾಗಿಲ್ವಾ? ನಾಳೆ ನಾಡಿದ್ರಲ್ಲಿ ಹೆಂಗಿದೆ? ಹಂಗೆ ಆಗ್ಬೋದು ಪರ.
ವ್ಯಾಪಾರ ಪರವಾಗಿಲ್ಲ, ಎಲ್ಲ ದುಬಾರಿ ಆಗ್ಬಿಟ್ಟಿತ್ತಲ್ಲ, ಜನಕ್ಕೆ ಏನು ದುಡ್ಡಿಲ್ಲ, ಪರವಾಗಿಲ್ಲ ವ್ಯಾಪಾರ ಆಗ್ತಿದೆ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಏನು ರೇಟ್ ಇದೆ ಭಯ್ಯ ಈಗ?
ರೇಟ್ ಇದೆ 80 ರೂಪಾಯಿ ಕೆಜಿ ಇದೆ, ಚಿಲ್ಲರೆ ಇದೆ 50 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಇದೆ.
ಹಾಂ ಹಾಂ. ವ್ಯಾಪಾರ ಚೆನ್ನಾಗಿ ಆಗ್ತಿದೆಯಾ?
ಪರವಾಗಿಲ್ಲ, ಸಾಧಾರಣ ಐತೆ. 100 ಜನ ಕೇಳ್ತಾರೆ, 25-30 ಜನ ತೊಗೊತಾರೆ.
ನಮಗೆ ಏನಂದ್ರೆ ಕೊಂಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ಸುತ್ತೆ, ಅದರಲ್ಲಿ ಮೇಂಟೈನ್ ಮಾಡ್ಬೇಕು ಹೇಗಾದ್ರೂ ಅಷ್ಟೇ.
ಹಾಂ ಹಾಂ. ಈಗ ನಿಮಗೆ ಈಗ ಏನು ವ್ಯಾಪಾರ ಮಾಡ್ತಿದ್ದೀರಾ, ಅದರಲ್ಲಿ ದರ ಏರಿಕೆ ಜಾಸ್ತಿ ಆಗಿ ಹಬ್ಬದ ಸಡಗರಕ್ಕಿಂತ ವ್ಯಾಪಾರದ್ದು ರೇಟ್ ದುಬಾರಿ ಅನಿಸಿದ್ಯಾ?
ದುಬಾರಿ ಆಗಿದೆ ಬಿಡಿ.
ಹಾಂ. ಯಾವುದ್ಯಾವುದು ನಿಮಗೆ ತುಂಬ ದುಬಾರಿ ಅನಿಸಿದೆ ಅಮ್ಮ?
ಎಲ್ಲ ಹೂವು ಹಣ್ಣು ಎಲ್ಲದೂ ದುಬಾರಿ ಆಗೇ ಆಗುತ್ತೆ. ಅದು ಸೀಸನ್ ಅಲ್ವಾ, ಹಬ್ಬದ ಟೈಮಲ್ಲಿ ಆಗೇ ಆಗುತ್ತೆ.
ಹಾಂ.
ಇವತ್ತು ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ರೈತರು ಭಾರಿ ಖುಷಿಯಿಂದ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲ ಖುಷಿಯಿಂದ ಈ ಹೊಸ ವರ್ಷ ಸಂತೋಷದಿಂದ ಆಚರಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹೆಂಗಿದೆ ವ್ಯಾಪಾರ ಹಬ್ಬದ ಪ್ರಯುಕ್ತ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ.
ಹಾಂ.
ಮತ್ತೆ ರಂಜಾನ್ ಮತ್ತೆ ಯುಗಾದಿ ಎರಡು ಸೇರ್ತಾ ಬಂದಿರೋದ್ರಿಂದ ಜನ ಜಾಸ್ತಿ ಇದ್ದಾರೆ, ಆಮೇಲೆ ಇಕ್ಕಟ್ಟು ಜಾಸ್ತಿ ಆಗಿದೆ, ವ್ಯಾಪಾರನೂ ನಡೀತಾ ಇದೆ ಜೋರು.
ಹ್ಞೂ ಹ್ಞೂ. ಯುಗಾದಿ. ಹ್ಞೂ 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 ಹ್ಞೂ. ನಡೀತಾ ಇದೆ.
ಎಲ್ಲರೂ ಎಲ್ಲ ಸಮುದಾಯಗಳು ಬಂದು ಮುಸ್ಲಿಮ್ಸು ತೊಗೊಳ್ತಾರೆ, ಹಿಂದೂನು ತೊಗೊಳ್ತಾರೆ, ವ್ಯಾಪಾರ ನಡೀತಾ ಇದೆ ಸರ್, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ.
ಹಾಂ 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 ಹಾಂ. ನೀವೇನೇನು ವ್ಯಾಪಾರ ಮಾಡ್ತೀರಾ ಸರ್?
ನಮ್ಮದು ಬೆಳ್ಳುಳ್ಳಿ, ಶುಂಠಿ ವ್ಯಾಪಾರ.
ಹಾಂ ಹಾಂ. ಶುಂಠಿ ತುಂಬ ರೇಟ್ ಕಡಿಮೆ ಆಗಿದೆ ಅಂತ ರೈತರು ಇದು ಮಾಡ್ತಾರೆ.
ಹೌದೌದು, ನಮ್ದು ಯಾವುದು ರೇಟ್ ಕಡಿಮೆ, ಎಲ್ಲ ಕಡಿಮೆ ಇದೆ.
ಹಾಂ
ಎಲ್ಲ ಹಬ್ಬದ ಪ್ರಯುಕ್ತ ನಾವು ಫ್ರೀ ಕೊಟ್ಟಂಗೆ ಆಗ್ತಿದೆ, ಈಗ ಆಫರ್ ಕೊಟ್ಟಂಗೆ ಆಗ್ತಾ ಇದೆ. ಬೆಳ್ಳುಳ್ಳಿನೂ ಶುಂಠಿನೂ ಆಫರ್ ಕೊಟ್ಟಂಗೆ ಆಗ್ತಿದೆ ನಾವು.
ಹಾಂ ಹಾಂ.
ಪರವಾಗಿಲ್ಲ, ದೇವ್ರ ದಯೆಯಿಂದ ಹಬ್ಬಕ್ಕೆ ಅವ್ರು ಏನು ಆರಾಮಾಗಿ ಯೂಸ್ ಮಾಡ್ಬೋದು.
ಹಾಂ.
400 ರೂಪಾಯಿ ಬೆಳ್ಳುಳ್ಳಿ ಹೋಗಿತ್ತು, ಈಗ 100 ರೂಪಾಯಿ 2 ಕೆಜಿ ಬೆಳ್ಳುಳ್ಳಿ ಆಗಿದೆ.
ಹ್ಞೂ. ಹ್ಞೂ.
ಜವಾರಿ 120 ರೂಪಾಯಿ ಆಗಿದೆ.
ಹ್ಞೂ.
ಪರವಾಗಿಲ್ಲ, ಬೆಳ್ಳುಳ್ಳಿ ಭಾಳ ಕಡಿಮೆ ಆಗಿದೆ.
ಹ್ಞೂ. ಹ್ಞೂ.
ಹಬ್ಬಕ್ಕೆ ಜನಕ್ಕೆ ಒಳ್ಳೇದಾಯ್ತು.
ಹ್ಞೂ.
ಎಲ್ಲ ರೇಟ್ ಕಡಿಮೆ ಇದೆ ರೀ. ನಿಂಬೆಹಣ್ಣು ಆಮೇಲೆ ತೆಂಗಿನಕಾಯಿ ಒಂದು ಬಿಟ್ಟು ಎಲ್ಲ ರೇಟು ಕಡಿಮೆ ಇದೆ.
ಹ್ಞೂ. ಹ್ಞೂ.
ಜನರಿಗೆ ಏನು ಭಾಳ ತೊಂದರೆ ಏನಿಲ್ಲ.
ಹ್ಞೂ. ಹ್ಞೂ.
ಎಲ್ಲ ಐಟಮ್ ತಗೊಳ್ಬೋದು.
ಹ್ಞೂ.
ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಲಿ.
ಎಲ್ಲರಿಗೂ ಹಬ್ಬದ ಶುಭಾಶಯ ಕೋರ್ತಿದ್ದೀರಾ?
ಎಲ್ಲರಿಗೂ
ಹಾಂ, ಯುಗಾದಿ ಹಾಗೂ ರಂಜಾನ್.
ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ಹಾಂ.
ರಂಜಾನ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.